ಚಿತ್ರದುರ್ಗದ Renukaswamy ಕೊಲೆ ಪ್ರಕರಣ, Tumakuru ಜಿಲ್ಲಾ ಕಾರಾಗೃಹದಲ್ಲಿ ಇರುವ ಮೂವರು ಆರೋಪಿಗಳು ರಿಲೀಸ್. ಆರೋಪಿ ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ ನಾಯಕ್ ಜೈಲಿಂದ ರಿಲೀಸ್. ಜಾಮೀನು ಸಿಕ್ಕಿ 10 ದಿನಗಳ ಬಳಿಕ ಜೈಲಿಂದ ಬಿಡುಗಡೆ ಆಗಿದ್ದಾರೆ ಮೂವರು ಆರೋಪಿಗಳು. ಕಳೆದ ತಿಂಗಳ ಸೆಪ್ಟೆಂಬರ್ 23ರಂದು ಮೂವರು ಆರೋಪಿಗಳಿಗೆ ಸಿಕ್ಕಿದ್ದ ಜಾಮೀನು. ಆರೋಪಿ ಕೇಶವಮೂರ್ತಿಗೆ ಹೈಕೋರ್ಟ್ನಿಂದ ಜಾಮೀನು. ಆರೋಪಿ ನಿಖಿಲ್ ನಾಯಕ್ ಮತ್ತು ಕಾರ್ತಿಕ್ಗೆ 57ನೇ ಸಿಸಿಎಚ್ ಕೋರ್ಟ್ನಿಂದ ಜಾಮೀನು ಸಿಕ್ಕಿತ್ತು. ಜಾಮೀನಿಗೆ ಶ್ಯೂರಿಟಿದಾರರು ಸಿಗದೆ ಪರದಾಟ ನಡೆಸಿದ್ದ ಆರೋಪಿಗಳ ಕುಟುಂಬಸ್ಥರು ಸತತ 9 ದಿನಗಳಿಂದ ಶ್ಯೂರಿಟಿದಾರರು ಸಿಗದೆ ಪರದಾಟ ನಡೆಸಿದ್ರು ಕುಟುಂಬಸ್ಥರು. ನಿನ್ನೆ ಜಾಮೀನು ಶ್ಯೂರಿಟಿ ಪ್ರಕ್ರಿಯೆ ಪೂರ್ಣಗೊಂಡ ಹಿನ್ನೆಲೆ ನಿನ್ನೆ ರಾತ್ರಿಯೇ Tumakuru ಜೈಲಾಧಿಕಾರಿಗೆ ತಲುಪಿದ್ದ ಜಾಮೀನು ಆದೇಶ ಪ್ರತಿ ಮೇಲ್ ಮೂಲಕ ತಲುಪಿಸಿರುವ ಜಾಮೀನು ಆದೇಶ ಪ್ರತಿ ಇಂದು ಬಿಡುಗಡೆ ಪ್ರಕ್ರಿಯೆ ಮುಗಿಸಿ ಮೂವರು ಆರೋಪಿಗಳನ್ನ ಜೈಲಿಂದ ರಿಲೀಸ್ ಮಾಡಿದ್ದಾರೆ Tumakuru ಜೈಲಾಧಿಕಾರಿ.
ಎಲ್ಲಿದೆ ಕುಮಾರ?
ಜಗ್ಗಿ ಜಗ್ಗಿ ಕೇಬಲ್ ಇಟ್ಕೊ.
ಅಲ್ಲ, ಈಗ ಬ್ರದರ್, ನೀವೆಲ್ಲ
ಅಲ್ಲೋದ್ರು ಹೋಗೋಣ.
ರಿಲೀಸ್ ಆಗ್ಲಿಕ್ಕೆ ಯಾಕೆ ಇಷ್ಟು ಲೇಟ್ ಆಯ್ತು?
ಸರ್, ರಿಲೀಸಿಗೆ ಇಲ್ಲ, ನಮ್ಮದು ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದರಿಂದ ಅಷ್ಟೇ.
ಈಗ ಯಾರು ಕೊಟ್ಟರು? ಈಗ ಯಾರು ಕೊಟ್ಟರು?
ಸರ್?
ಯಾರು ಕೊಟ್ಟರು? ಶ್ಯೂರಿಟಿ ಯಾರು ಕೊಟ್ಟರು?
ಸರ್, ಸರ್, ಯಾರು ಮಾಡಿಲ್ಲ ಬಿಡಿ ಸರ್.
ಅಲ್ಲಲ್ಲ, ಆ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಸರ್ ಅದೆಲ್ಲ ಬೇಡ ಬಿಡಿ
ಅಲ್ಲ, ಈಗ ರಿಲೀಸ್ ಆಗಿದ್ದೀರಾ, ಏನ್ ಹೇಳ್ತೀರಾ?
ಸರ್. ಒಂದು ನಿಮಿಷ. ಶ್ಯೂರಿಟಿ ಏನು ಪ್ರಾಬ್ಲಮ್ ಅಂದರೆ, ನಮ್ಮ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ, ಸರಿನಾ
ಏನ್ ನಡೀತು? ಏನಾಯ್ತು ಈಗ? ಏನಾಯ್ತು ಈಗ? ನಿಮ್ಮ ಅಕ್ಕನ್ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್? ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಏನಾಯ್ತು?
ಏನಕ್ಕೆ ಸಮಸ್ಯೆ ಆಯ್ತು? 10 ದಿನ ಏನಕ್ಕೆ ಡಿಲೇ ಆಯ್ತು?
ಸತ್ಯದ ಅಂದರೆ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟ್ ಅಥವಾ
ಸರ್? ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದೀವಿ ಅಷ್ಟೇ.
ನಡೀತಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದ?
ಸರ್, ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ ದರ್ಶನ್
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಯಾರು ಸಂಪರ್ಕ ಮಾಡಿದ್ರು?
ಸರ್, ನಾವು ಅದೇನಿದ್ರು ನಾವು ಅವ್ರಿಗೆ ಹೇಳಿದ್ದೀವಿ, ಸರಿನಾ?
ಪಾಪ ಬಡ ಕುಟುಂಬದ ಮಕ್ಕಳು, ಈಗ ನಮಗೂ ಕೂಡ ನಿಮ್ಮ ಮೇಲೆ concern ಇರುತ್ತೆ. ಯಾರು ಕನ್ಸರ್ನ್ ಮಾಡಿದ್ರು?
ಇದೆ. ಏನು ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ
ಸರ್, ಹಂಗೇನಿಲ್ಲ ಸರ್, ಅದೇನಿದೆ ನಾವು ಮಾತಾಡೋದು ಸ್ಟೇಟ್ಮೆಂಟ್ ಏನು ಕೂಡ ಕೊಟ್ಟಿದ್ದೀವಿ, ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ.
ಏನಿಲ್ಲ ಸರ್, ಏನಾಗಿಲ್ಲ. ಲೇಟ್ ಶ್ಯೂರಿಟಿ ಯಾವುದೂ ಸಿಕ್ಕಿಲ್ಲ ನಮ್ಗೆ, ಅದಕ್ಕೆ ಲೇಟ್ ಆಗಿರೋದಷ್ಟೇ.
ನಿಮ್ಮ ಹೆಸರು?
ಕೇಶವಮೂರ್ತಿ.
ಯಾಕೆ, ನಿಮ್ಮ ಊರು ಯಾವುದು?
ಬೆಂಗಳೂರು.
ಬೆಂಗಳೂರಲ್ಲಿ ಎಲ್ಲಿ?
ಗಿರಿನಗರ.
ಮತ್ತೆ ಯಾಕೆ ಈಗ ಪ್ರಕರಣದಲ್ಲಿ ನಿಮ್ಮ ಹೆಸರು ಯಾಕೆ ಬಂತು, ಹೆಂಗೆ?
ಸರ್, ಅದೆಲ್ಲ ಏನೂ ಗೊತ್ತಿಲ್ಲ, ಅದೆಲ್ಲ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ ನಾವು, ನಾವೇನೂ ಹೇಳೋಕ್ಕೆ ಆಗಲ್ಲ, ಎಲ್ಲ ಸ್ಟೇಟ್ಮೆಂಟಲ್ಲಿ ಕೊಟ್ಟಾಗಿದೆ.
ಶ್ಯೂರಿಟಿ ಯಾಕೆ ಲೇಟ್ ಆಯ್ತು ಅಂತ ಈಗ ಯಾರು ಕೊಟ್ಟರು ಶ್ಯೂರಿಟಿ?
ನಮ್ಮವರೇ ಕೊಟ್ಟರಲ್ಲ ಶ್ಯೂರಿಟಿ, ಲಾಯರು.
ಯಾಕೆ ಎಲ್ಲರೂ ಮೂವರಿಗೂ ಒಬ್ಬರೇ ಕೊಟ್ಟರ ಅಥವಾ ಹೇಗೆ ಬೇರೆ ಬೇರೆ?
ಬೇರೆ ಬೇರೆ.
ಅಲ್ಲ, ಈಗ ಬ್ರದರ್, ನೀವೆಲ್ಲ ಯಾರು ಮೊದಲು ಸಂಪರ್ಕ ಮಾಡಿದ್ರು? ಏನಾಯ್ತು?
ಅದೆಲ್ಲ ನಮಗೇನೂ ಗೊತ್ತಿಲ್ಲ ಸರ್. ಅದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ, ಅಷ್ಟೇ ನಮಗೆ ಗೊತ್ತು.
ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ?
ಯಾವುದೂ ಇಲ್ಲ, ನಮಗೇನೂ ಗೊತ್ತಿಲ್ಲ ಸರ್. ನಾವೇನಾಯ್ತೋ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ಆ ದಿನ ಏನೇನಾಯ್ತು?
ನಮ್ಗೆ ಅದೇನೂ ಗೊತ್ತಿಲ್ಲ ಸರ್.
ಸ್ಟೇಷನ್ಗೆ ಹೋದ್ರಲ್ಲ, ಏನೇನಾಯ್ತು?
ನಮಗೇನು ಗೊತ್ತಿಲ್ಲ.
ಅದಕ್ಕೆ ಮುಂಚೆ ಏನೇನಾಯ್ತು?
ನಮಗೇನು ಗೊತ್ತಿಲ್ಲ, ಅದೇನೂ ಗೊತ್ತಿಲ್ಲ ನಮ್ಗೆ.
ಅಲ್ಲ,
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ?
ಏನಕ್ಕೆ ಸ್ಟೇಷನ್ಗೆ
ನಿಮ್ಮನ್ನ
ಸರ್, ಅದೇನು ನಮ್ಗೆ ಗೊತ್ತಿಲ್ಲ. ನಾವು ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನಲ್ಲಿ ಹೇಳಿದೀವಿ ಸರ್ ನಾವು, ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ ನಾವು, ಸ್ಟೇಟ್ಮೆಂಟಲ್ಲಿ ನೋಡ್ಕೊಳ್ಳಿ ಏನೇ ನೋಡ್ಕೊಳ್ಳೋದಾದ್ರು.
ಸಿಕ್ಸಾಕ್ಸೋ ಪ್ರಯತ್ನ ಗೊತ್ತಿದ್ದೇನೆ.
ಅದು ಯಾರ್ಯಾರು ಸರ್ ಹೇಳಿದ್ದು? ಸರ್, ನಮ್ಗೆ ಅದೇನೂ ಗೊತ್ತಿಲ್ಲ, ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟಲ್ಲಿ ನೋಡ್ಕೊಳ್ಳಿ ನೀವು. ನಮಗೂ ಇದಕ್ಕೂ ಏನು ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಯಾವ ಸಾಕ್ಷ್ಯದ ಮೇಲೆ ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡಿದ್ರು?
ಇಲ್ಲ, ಇಲ್ಲ. ಗೊತ್ತಿಲ್ಲ ಸರ್ ನಮಗೆ.
ಒಟ್ಟು ಎಷ್ಟು ದುಡ್ಡು?
ನಮಗೇನು ಗೊತ್ತಿಲ್ಲ.
ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ನಮಗೇನು ಗೊತ್ತಿಲ್ಲ ಸರ್, ಸರೆಂಡರ್ ಆಗಿಲ್ಲ.
ಅಲ್ಲ, ಒಟ್ಟು ಎಷ್ಟು ದುಡ್ಡಿಗೆ ಮಾತುಕತೆ ಆಗಿತ್ತು?
ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆ 5 ಲಕ್ಷ ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಯಾವುದು ಕೊಟ್ಟಿಲ್ಲ ಸರ್. ನಮ್ಗೆ ಯಾರು ಕೊಟ್ಟಿಲ್ಲ. ಯಾರು ಕೊಟ್ಟಿಲ್ಲ. ಇಲ್ಲ ಸರ್.
ನಿಜಾನ ಇದೆಲ್ಲ?
ಸರ್, ಸ್ಟೇಟ್ಮೆಂಟಲ್ಲಿ ನಾವು ಕೊಟ್ಟಿದ್ದೀವಿ. 3 ತಿಂಗಳು ತೋರಿಸಿದೆ ಸಾಕು ಸರ್ ನಮ್ಮನ್ನ, ಇನ್ನೂ ತೋರಿಸ್ಬೇಡಿ, 3 ತಿಂಗಳೇ ಸಾಕು, ನೊಂದೋಗಿದ್ದೀವಿ ಸಾಕ್ರಾ? ನಮಗೇನು ಗೊತ್ತಿಲ್ಲ. ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ ಸರ್, ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ ಸರ್, ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀನಿ ನಾನು. ಹಾಂ, ಮತ್ತೆ
ಈಗ ನಿಮ್ದೇನು ತಪ್ಪಿಲ್ಲ.
ನಿಮ್ದೇನು ತಪ್ಪಿಲ್ಲ ಅಂದ್ರೆ ಏನಕ್ಕೆ ಸರೆಂಡರ್ ಆದ್ರಿ?
ಸರೆಂಡರ್ ಆಗಿದೆ.
ನಮಗೇನು ಗೊತ್ತಿಲ್ಲ ಸರ್, ರಿಯಾಲಿಟಿನೇ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ. ರಿಯಾಲಿಟಿ ನಿಮಗೂ ಗೊತ್ತು, ರಿಯಾಲಿಟಿ ಅಷ್ಟೇ ಸರ್. ಗೊತ್ತಾಗಿದೆಯಲ್ಲ ಎಲ್ಲರಿಗೂ, ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು ನನಗೆ
ಹೋಗಿದ್ದೀವಿ. ಇವತ್ತು ನಮಗೆ ಬೇಲ್ ಆಗಿತ್ತು, ಒಂದು ವಾರ ಆಯ್ತು, ಏನಾಯ್ತು ಅದು ಅಷ್ಟೇ ಇಲ್ಲ, ಅಷ್ಟೇ, ಬೇರೆ ಏನು ಹೇಳ್ಬೇಡ ನೀನು.
ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ.
ಹಣ ಸಮಸ್ಯೆ ಆಗಿತ್ತಾ ಅಥವಾ
ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಈಗ ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು surrender ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ಅವ್ರ ಕಡೆಯಿಂದ ಸಹಾಯ ಆಗಿಲ್ವಾ?
ಅವತ್ತೇನಾಯ್ತು ಅಂತ ಹೇಳಿ.
ನಿಖಿಲ್, ನಿಖಿಲ್ ಬಾಪ ಇಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.